ನಮಸ್ಕಾರ ಸ್ನೇಹಿತರೆ, ನಿನ್ನೆ ಕರ್ನೂಲು ವ್ಯವಸಾಯ ಮಾರ್ಕೆಟಲ್ಲಿ ಮಿರ್ಚಿ ಮತ್ತು ತೊಗರಿ ರೇಟು ಎಷ್ಟು? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ದಿನಾಂಕ 16 ಏಪ್ರಿಲ್ 2025 ಕರ್ನೂಲು ವ್ಯವಸಾಯ ಮಾರ್ಕೆಟ್ ಬೆಲೆಗಳ ವಿವರಣೆ. ನೆಲಗಡಲೆ ಕ್ವಿಂಟಲಿಗೆ ಕಡಿಮೆ ಬೆಲೆ 3870, ಮಧ್ಯಸ್ಥ ಬೆಲೆ 5100, ಹೆಚ್ಚಿನ ಬೆಲೆ 6560. ಸೂರ್ಯಕಾಂತಿ 4909 ರೇಟ್ ಇದೆ. ಹರಳೆಣ್ಣೆ ಕ್ವಿಂಟಲಿಗೆ ಕಡಿಮೆ ಬೆಲೆ 5830, ಹೆಚ್ಚಿನ ಬೆಲೆ 6059, ಕಡಿಮೆ ಬೆಲೆ ಮಧ್ಯಸ್ಥ ಬೆಲೆ, ಹೆಚ್ಚಿನ ಬೆಲೆ 6060 ಇದೆ. ಅಜ್ವಾನು ಕಡಿಮೆ ಬೆಲೆ 1880, ಮಧ್ಯಸ್ಥ ಬೆಲೆ 18,050, ಹೆಚ್ಚಿನ ಬೆಲೆ 25,200 ರೂಪಾಯಿ ಇದೆ. ಅಜ್ವಾನು ಒಟ್ಟು ಕಡಿಮೆ ಬೆಲೆ 1512, ಮೀಡಿಯಂ ಕ್ವಾಲಿಟಿ 1550, ಹೆಚ್ಚಿನ ಬೆಲೆ 5689. ಮೆಕ್ಕೆಜೋಳ ಕರ್ನೂಲು ವ್ಯವಸಾಯ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ 1818, ಮಧ್ಯಸ್ಥ ಬೆಲೆ 2169, ಹೆಚ್ಚಿನ ಬೆಲೆ 2189. ತೊಗರಿ ಕರ್ನೂಲು ವ್ಯವಸಾಯ ಮಾರುಕಟ್ಟೆಯಲ್ಲಿ 3009 ಕಡಿಮೆ ಬೆಲೆ, ಮಧ್ಯಸ್ಥ ಬೆಲೆ 6809, ಹೆಚ್ಚಿನ ಬೆಲೆ 6979. ಇತರೆ ತೊಗರಿ ವೆರೈಟಿ ಕ್ವಿಂಟಲಿಗೆ ಕಡಿಮೆ ಬೆಲೆ 2189, ಹೆಚ್ಚಿನ ಬೆಲೆ 2979, ಮಧ್ಯಸ್ಥ ಬೆಲೆ, ಹೆಚ್ಚಿನ ಬೆಲೆ 3637. ಕಡಲೆಕಾಳು ಕಡಿಮೆ ಬೆಲೆ 1089, ಮೀಡಿಯಂ ಕ್ವಾಲಿಟಿ 5689, ಹೆಚ್ಚಿನ ಬೆಲೆ 6129. ಈರುಳ್ಳಿ ಕಡಿಮೆ ಬೆಲೆ 505, ಮಧ್ಯಸ್ಥ ಬೆಲೆ 7035, ಹೆಚ್ಚಿನ ಬೆಲೆ 889. ಒಣಮೆಣಸಿನಕಾಯಿ ಕ್ವಿಂಟಲಿಗೆ ಕಡಿಮೆ ಬೆಲೆ 5099, ಕಡಿಮೆ ಮಧ್ಯಸ್ಥ ಬೆಲೆ 3099, ಹೆಚ್ಚಿನ ಬೆಲೆ 8609. ತೇಜ ಒಣಮೆಣಸಿನಕಾಯಿ ಕರ್ನೂಲು ವ್ಯವಸಾಯ ಮಾರುಕಟ್ಟೆಯಲ್ಲಿ 3099ರಿಂದ ಹೆಚ್ಚಿನ ಬೆಲೆ 9600. ತಾಲು ಒಣಮೆಣಸಿನಕಾಯಿ ಮೀಡಿಯಂ ಕ್ವಾಲಿಟಿ 3431ರಿಂದ ಹೆಚ್ಚಿನ ಬೆಲೆ 9001. ಇದಿಷ್ಟು ನಿನ್ನೆ ಕರ್ನೂಲು ವ್ಯವಸಾಯ ಮಾರುಕಟ್ಟೆ ಸಂಬಂಧಿಸಿದ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದ.